ಮೊದ್ಲು ನನ್ನ ಯುದ್ಧ ಆಗ್ಬೇಕು ಜರಾಸಂಧನ್ನ ಕೊಂದಿರೋ ಇವನ ಜೊತೆ. ಮೊದ್ಲು ಇವನ್ ಬಲಿ ಆಗುತ್ತೆ, ಆಮೇಲೆ ನೀವ್ ಆಗ್ತಿರೋ ನನಗೆ ಭೋಜನ.
ಸಾಕು, ನಿನ್ನ ದುಸ್ಸಾಹಸ ತುಂಬಾನೇ ಆಯ್ತು ಮೂರ್ಖ. ನೀನು ಶ್ರೀ ರಾಧಾಕೃಷ್ಣರನ್ನ ಬೈತಾ ಇದೀಯಾ? ಇನ್ನು ಯುದ್ಧ ಯುಗ ಯುಗ ಬೇಕಾದ್ರೂ ಆಗ್ಲಿ, ನಿನ್ನ ಅಂತ್ಯ ನಿಶ್ಚಯ.
<laughs> ಈಗ ಸಿಗುತ್ತೆ ಆನಂದ.
ಕೃಷ್ಣ, ನೀನ್ ಅವನಿಗೆ ಯಾಕೆ ಸಹಾಯ ಮಾಡ್ತಿಲ್ಲ? ಅದಕ್ಕೆ ಅಲ್ವಾ ನಾವಿಲ್ಲಿಗೆ ಬಂದಿದ್ದು? ಇದು ಆಟ ಅಲ್ಲ ಕೃಷ್ಣ, ಯುದ್ಧ. ಮತ್ ನೀನಿಲ್ಲಿ ನಿಂತ್ಕೊಂಡು ಆನಂದ ಪಡ್ತಿದ್ಯಾ?
ಕೆಲವು ದೃಶ್ಯಗಳನ್ನ ನೋಡಿ ಆನಂದ ಪಡಿಬೇಕು ರಾಧಾ. ಬೇಕಾದ್ರೆ ನೀನು ನೋಡು, ಆನಂದ ಪಡು.
ಸ್ವಲ್ಪ ಸಮಯದ ಹಿಂದೆ ನನಗ್ ಮೋಸ ಮಾಡಿ ಬಂದವ್ ನೀನು. ನೀನ್ ನನ್ನನ್ನು ಮುಗಿಸ್ತೀಯಾ?
ನಿನ್ನ ಮಾತಿಂದ ನನಗೆ ತುಂಬಾನೇ ಸಿಟ್ಟು ಬರುತ್ತೆ ರಾಕ್ಷಸ.
<laughs>
ಕೃಷ್ಣ, ನೀನ್ ಪ್ರತಿ ಮಾತಲ್ಲೂ ಹಾಸ್ಯ ಮಾಡ್ತೀಯ. ನೀನ್ ನೋಡ್ತಿದ್ಯಲ್ಲ ಅವರಿಬ್ರು ಜಗಳ ಆಡ್ತಿದ್ದಾರೆ, ಯಾರು ಗೆಲ್ತಾನೂ ಇಲ್ಲ. ನೀನ್ ಯಾಕೆ ಹೋಗಿ ಸಹಾಯ ಮಾಡ್ತಿಲ್ಲ? ಏನಾದ್ರೂ ಮಾಡು.
ಇವರಿಬ್ಬರಿಗೂ ಸಂಬಂಧ ಇದೆ ಅಂತ ಹೇಳದ್ನಲ್ಲ, ತುಂಬಾ ಹತ್ತಿರವಾದ ಸಂಬಂಧ.
ಅಂತ ಯಾವ ಸಂಬಂಧ ಇದೆ ಇವರಿಬ್ರಲ್ಲೂ? ಅದ್ರಿಂದ ಕೃಷ್ಣ ಯುದ್ಧ ನಿಲ್ಸೋದ್ ಬಿಟ್ಟು ಆಗ್ಲಿ ಅಂತಿದ್ದಾನೆ.
ಮಾತೆ ಹಿಡಂಬಿ, ನಿಮ್ಮ ಮಗನ ಹತ್ರ ಹೋಗಿ, ಅವ್ರ ಯುದ್ಧ ನಡೀತಾ ಇದೆ.
ಸಾಕು, ನಿಲ್ಲಿಸು. ತುಂಬಾ ಆಗೋಯ್ತು ಈ ಗದಾ ಯುದ್ಧ. ನಾನ್ಯಾಕೆ ಯುದ್ಧ ಮಾಡ್ತಾ ಇದ್ದೀನಿ? ನಾನು ಮಾಯಾವಿ. ನಿನ್ನನ್ನು ನನ್ನ ಶಕ್ತಿಯಿಂದಲ್ಲ, ನನ್ನ ಮಾಯೆಯಿಂದ ಮುಗಿಸ್ಬಿಡ್ತೀನಿ. ಆ ಕೈ ಮುರಿದು ಹೋಯ್ತು, ಅದು ಜರಾಸಂಧನ ಹತ್ಯೆ ಮಾಡಿದ್ದು. ಮತ್ತೀಗ ಕ್ಷಣ ಮಾತ್ರದಲ್ಲಿ ಈ ಮನುಷ್ಯ ಮಂಜಿನ ಶಿಲೆಯಲ್ಲಿ ಬಂದಿಯಾಗಿ ತನ್ನ ಪ್ರಾಣನ ಕಳ್ಕೊತಾನೆ. ಈಗ ಸರತಿ ಜಗತ್ತಿನ ದೇವರದ್ದು. ಯಾರು ಇವನ ಕೈಗೆ ಇಂಥ ಶಕ್ತಿ ಕೊಟ್ಟಿದ್ನೋ, ಈಗ ನಾನು ನಿಮ್ಮಿಬ್ಬರನ್ನು ಮುಗಿಸ್ಬಿಡ್ತೀನಿ.
ಅಯ್ಯೋ ಇಲ್ಲ ಇಲ್ಲ ಮಹಾಬಲಿ, ರಾಧಾನೆಲ್ಲ ಮೊದಲು ನನ್ನನ್ ತಿನ್ನು.
ಅಂತ ಯೋಚನೆನೂ ಮಾಡ್ಬೇಡ. ಕೃಷ್ಣನ್ ಕೂದ್ಲು ಅಲ್ಲಾಡ್ಬಾರ್ದು, ನನ್ನನ್ ಬಂದ್ ತಿನ್ನು.
ಬೇಡ ಬೇಡ, ನೀನ್ ನನ್ನನ್ ತಿನ್ನು, ನನ್ನನ್ನೇ ಸಾಯಿಸು.
ಖಂಡಿತ ಇಲ್ಲ, ನನ್ನನ್ ತಿನ್ನು.
ಬೇಡ, ನನ್ನನ್ ತಿನ್ನು.
ಮತ್ತೆ ಶುರು ಮಾಡಿದ್ರ ನೀವಿಬ್ರು? ಸುಮ್ಮನಿರಿ ನೀವಿಬ್ರು. ನಿಮ್ಮಿಬ್ಬರಲ್ಲಿ ಯಾರು ಮೊದಲು ಸಾಯಲ್ಲ, ನಿಮ್ಮಿಬ್ಬರನ್ನು ಒಟ್ಟಿಗೆ ಸಾಯಿಸ್ಬಿಡ್ತೀನಿ ನಾನು.
ಹಾಗಾದ್ರೆ ಒಳ್ಳೇದೇ ಆಯ್ತು. ರಾಧಾಕೃಷ್ಣ ಹೇಗಿದ್ರು ಒಂದೇ, ಒಟ್ಟಿಗೆ ಸಾಯಿಸೋ ಪ್ರಯತ್ನ ಮಾಡು.
ಅಯ್ಯೋ, ಅದೇನ್ ಹೇಳ್ತಾ ಇದ್ದೀರಾ? ನನ್ಗೇನು ಅರ್ಥ ಆಗ್ತಾ ಇಲ್ಲ.
ಅಯ್ಯೋ, ನಾವೆಲ್ಲ ಹೇಳ್ತಾ ಇದೀವಿ, ನೀನೇ ತಾನೇ ಹೇಳಿದ್ ನಮ್ಮನ್ನ ಸುಮ್ಮನಿರೋದಕ್ಕೆ.
ಮಾಯಾವಿಗೆ ಮಾಯೆ ತೋರಿಸ್ತಾ ಇದೀಯಾ? ಸಾಕು, ಇದು ತುಂಬಾ ಆಯ್ತು. ಈಗ ನೋಡು ನನ್ನ ಮಾಯೇನ. ನಿಮ್ಮಿಬ್ಬರನ್ನು ನಾನು ತುಳಿದ್ ಬಿಡ್ತೀನಿ.
ಈಗ ಹೇಗೆ ತಪ್ಸ್ಕೋತೀಯ ನನ್ನಿಂದ ನೀನು?
ಈಗೇನು ಕೃಷ್ಣ?
ನೀನೀಗ ನಿನ್ ಕಣ್ಮುಚ್ಕೋ ರಾಧಾ.
ಖಂಡಿತ ಇಲ್ಲ. ಈ ಅಸುರನ್ ಮಾಯೆ ನೋಡಿದೀನಿ ಅಂದ್ರೆ ನಿನ್ ಮಾಯೆನೂ ನೋಡ್ತೀನಿ.
ಖಂಡಿತವಾಗ್ಲೂ ಯೋಚನೆ ಮಾಡು, ಆಮೇಲೆ ನೀನೇ ಹೆದರ್ಕೊಂಡ್ರೆ ಕಷ್ಟ.
ಹೇಳದ್ನಲ್ಲ, ಕೃಷ್ಣ ಎದುರಿದ್ದಾಗ ರಾಧನಿಗೆ ಎಂಥ ಭಯ.
ಹೇ ಮಹಾಶಕ್ತಿಶಾಲಿ, ಯಾರ್ ನೀವು? ಇಂಥ ಅಗಾಧವಾದ ಆಕಾರ ನಿಮಗೆ ಹೇಗ್ ಬಂತು?
ಕ್ಷಣನೂ ಕೂಡ ನಾನೇ, ಯುಗಾನೂ ನಾನೇ, ಕಣಾನೂ ನಾನೇ, ಬ್ರಹ್ಮಾಂಡನೂ ನಾನೇ. ನಾನು ಒಳಗೂ ಇದ್ದೀನಿ, ಹಾಗೆ ಹೊರಗೂ ಇದ್ದೀನಿ. ನಾನು ಸಾಕಾರ ಕೂಡ, ನಿರಾಕಾರನೂ ಕೂಡ. ನಾನು ಆದಿಯ ಪ್ರಾರಂಭ ಕೂಡ, ಹಾಗೆ ಅಂತ್ಯದ ಕೊನೆಯೂ ಕೂಡ.
ಕ್ಷಮಿಸ್ಬಿಡಿ ಶ್ರೀಕೃಷ್ಣ, ನಾನ್ ನನ್ನ ಮಾಯೆನೇ ದೊಡ್ಡದು ಅನ್ಕೊಂಡೆ. ಆದ್ರೆ ನೀವು ದಿವ್ಯ. ಮಾಯೆ ದಿವ್ಯತೆಯನ್ನು ಎದುರಿಸೋಕ್ಕಾಗಲ್ಲ. ಕ್ಷಮಿಸಿ ಶ್ರೀಕೃಷ್ಣ.
ನಿಮ್ಮ ಪರಿಚಯ ಹೇಳಿ ಪ್ರಭು, ನನಗೆ ಅರ್ಥ ಮಾಡಿಸಿ ನೀವು ಯಾರು ಅಂತ.
ನನ್ನನ್ನು ಅರ್ಥ ಮಾಡ್ಕೊಳಕ್ ಹೋದ್ರೆ ಜೀವನನೇ ಮುಗ್ದೋಗುತ್ತೆ ಘಟೋತ್ಕಚ. ಈಗ ಸಮಯ ಬಂದಿರೋದು ಜೀವನ ಉಳಿಸ್ಕೊಳ್ಳೋದಕ್ಕೆ. ನಾನ್ ನಿನ್ನನ್ನೇನೋ ಕ್ಷಮಿಸ್ಬಿಡ್ತೀನಿ, ಆದ್ರೆ ಯಾವ ವ್ಯಕ್ತಿನ ನೀನು ಮಂಜಿನ ಶಿಲೆಯಲ್ಲಿ ಬಂಧಿಸಿಟ್ಟಿದ್ಯೋ ಅವನ ಕ್ಷಮೆ ಜವಾಬ್ದಾರಿ ಅಂತೂ ನಾನ್ ತಗೊಳ್ಳೋದಕ್ಕಾಗೋದಿಲ್ಲ.
ನಿನ್ನ ಮಾಯದ ಮೋಸದಿಂದ ಮಂಜಿನ ಶಿಲೆಯಲ್ಲಿ ಬಂಧಿಸ್ಬಿಟ್ಟಿಯ. ನಾನ್ ನನ್ನ ಬಲದಿಂದ ಪ್ರತೀಕಾರ ತೀರಿಸ್ಕೋತೀನಿ. ನನಗೆ 1000 ಆನೆ ಬಲ ಇದೆ. ನಾನ್ ಶಪಥ ಮಾಡ್ತೀನಿ, ನಾನ್ ನಿನ್ನ ಮುಗಿಸ್ಬಿಡ್ತೀನಿ.
ನಿಲ್ಸಿ, ನಿಲ್ಸಿ, ನಿಲ್ಸಿ. ಬೇಡ ಸ್ವಾಮಿ, ಇದೇ ಮಾತು ನಿಂತು ಬಿಡುತ್ತೆ. ಇಂಥ ಶಪಥ ಎಲ್ಲ ಮಾಡಬೇಡಿ ಸ್ವಾಮಿ.
ಹಿಡಂಬಿ, ನೀನು?
ಹೌದು ಭೀಮ, ಹಿಡಂಬಿ ನಿನ್ನ ಹೆಂಡತಿ. ನೀನು ಯಾವ ವ್ಯಕ್ತಿ ಜೊತೆ ಹೋರಾಡೋದಕ್ಕೆ ಹೊರಟಿದ್ಯೋ ಅವನ ಶಕ್ತಿ ನಿನಗೆ ಸಮಾನವಾಗಿದೆ ಅಂತ ಒಂದು ಕ್ಷಣನೂ ಯೋಚನೆ ಮಾಡ್ಲಿಲ್ಲ. ಹಾಗೆ ಅವನು ನಿನ್ ರಕ್ತಾನೂ ಇರಬಹುದಲ್ವಾ? ಇವನು ನಿನ್ನ ಮಗ ಮಹಾಬಲಿ ಘಟೋತ್ಕಚ.
ಘಟೋತ್ಕಚ ನನ್ನ ಪುತ್ರ.
ಹೌದು ಸ್ವಾಮಿ, ಇವನು ನಮ್ಮಿಬ್ಬರ ಪುತ್ರ.
ನನ್ನ ಪುತ್ರ,
ನನ್ನ ಅಪ್ಪಾಜಿ.
ನಿಮ್ಮ ತಂದೆ ಮಾತ್ರ ಅಲ್ಲ, ನಿಮ್ಮ ತಾಯಿಗೆ ರಕ್ಷಕ ಕೂಡ, ಆಶ್ರಯ ಕೊಟ್ಟೋರು ಕೂಡ. ನನ್ನ ಅಣ್ಣ ಹಿಡಿಂಬ ನನ್ನ ಜೀವನವನ್ನ ನೋವಲ್ ಮುಳುಗಿಸ್ಬಿಟ್ಟಿದ್ದ. ಒಂದೊಂದು ಕ್ಷಣನೂ ನನಗೆ ಭಾರ ಅನಿಸ್ತಾ ಇತ್ತು. ಅತಿ ಕ್ರೂರಿಯಾಗಿದ್ದ ಅವನು. ನನಗ್ ಬೇಡ ಅನ್ಸಿದ್ರು ಕೂಡ ನಾನು ಅವನ ಜೊತೆಗೆ ಇರ್ಲೇಬೇಕಾಗಿತ್ತು. ಆದ್ರೆ ನಿಮ್ಮ ತಂದೆ ಅವನನ್ನ ಮುಗಿಸಿದ್ರು, ನನ್ನ ದುಃಖನ ದೂರ ಮಾಡಿದ್ರು. ನಾನ್ ಇವ್ರನ್ನ ನನ್ ಗಂಡ ಅಂತ ಒಪ್ಕೊಂಡೆ. ಆದ್ರೆ ಇವ್ರು ನನಗೆ ಹೇಳಿದ್ರು, ಇವ್ರಿಲ್ಲಿ ನನ್ ಜೊತೆ ಇರೋದಕ್ಕಾಗಲ್ಲ ಅಂತ, ಇವ್ರ ಧರ್ಮ ಬೇರೆ ಅಂತ. ಆದ್ರೆ ನಾನು ಇವ್ರ ಮಾತ್ ಕೇಳಲಿಲ್ಲ. ನಾನು ಇವ್ರ ಜೊತೆ ಗಂಧರ್ವ ವಿವಾಹ ಮಾಡ್ಕೊಂಡೆ. ಅದೇ ಕಾರಣದಿಂದ ನಿನ್ನಲ್ಲಿ ಇವ್ರ ರಕ್ತ ಹರಿತಾ ಇದೆ. ಅದೇ ಕಾರಣದಿಂದ ನೀನ್ ಇವ್ರನ್ನ ಯಾವತ್ತೂ ನೋಡಿರ್ಲಿಲ್ಲ ಪುತ್ರ. ನಿಮ್ಮ ತಂದೆ ತುಂಬಾ ಶಕ್ತಿಶಾಲಿ ಪುತ್ರ.
ಮಹಾನಲ್ಲ, ಮೂರ್ಖ ನಾನು. ಇವನ್ ಜೊತೆ ಯುದ್ಧ ಮಾಡಿದ್ರು ಅರ್ಥ ಮಾಡ್ಕೊಳ್ಳಿಲ್ಲ, ಯಾಕೆ ಇವನನ್ನ ಗೆಲ್ಲಕ್ಕಾಗ್ಲಿಲ್ಲ ಅಂತ.
ಆದ್ರೂ ಒಬ್ಬ ತಂದೆ ತನ್ನ ಮಗನ ಜೊತೆ ಹೇಗೆ ಗೆಲ್ಲಕ್ಕಾಗತ್ತೆ?
ನನಗೆ ಹೆಮ್ಮೆ ಇದೆ, ನಾನು ನಿಮ್ಮ ಮಗ ಅಂತ ಅಪ್ಪಾಜಿ.
ಹಾಗೆ ನನಗೆ ಸಂತೋಷ ಇದೆ, ನಿನ್ನಂತ ಮಹಾಶೂರ ನನ್ನ ಪುತ್ರ ಅಂತ.
ನಿನ್ಗಿದೆಲ್ಲ ಮೊದ್ಲೇ ಗೊತ್ತಿತ್ತಲ್ಲ ಕೃಷ್ಣ, ಮತ್ತೆ ಅಪ್ಪ ಮಗನ್ ಯಾಕೆ ಹೊಡೆದಾಡೋಕ್ ಬಿಟ್ಟೆ? ನೇರವಾಗಿ ಹೇಳ್ಬಹುದಿತ್ತಲ್ವಾ?
ಇವರ ಯುದ್ಧ ಅವಶ್ಯವಾಗಿತ್ತು ರಾಧಾ. ಇದರಿಂದ ಇವರಿಬ್ರು ಎಂಥ ಶಕ್ತಿಶಾಲಿಗಳು ಅಂತ ಗೊತ್ತಾಗ್ಲಿ.
ಆದ್ರೆ ಹೊಡೆದಾಡೋದೇ ಯಾಕ್ ಬೇಕಿತ್ತು?
ಯಾಕೆ ಅಂದ್ರೆ ಭೀಮ ಸದ್ಯದಲ್ಲೇ ನನ್ನಿಂದ ಏನೋ ಕೇಳೋದ್ರಲ್ಲಿದ್ದಾನೆ ರಾಧಾ. ಇವತ್ತು ಅವನು ತನ್ನ ಮಗನ ಶಕ್ತಿಯನ್ನ ನೋಡಿದಾನೆ. ಇಲ್ಲ ಅಂದಿದ್ರೆ ಭೀಮ ನನ್ನನ್ನ ಏನನ್ನೋ ಕೇಳ್ತಾನೂ ಇರ್ಲಿಲ್ಲ. ಕೇಳ್ದೇ ಇದ್ದಿದ್ರೆ ಧರ್ಮ ಸ್ಥಾಪನೆಯ ಈ ಮಹಾಯಾತ್ರೆಯಲ್ಲಿ ಘಟೋತ್ಕಚನ ಪಾತ್ರ ಎಲ್ಲೂ ಇರ್ತಾನೆ ಇರ್ಲಿಲ್ಲ.
ಈಗ ಹೇಳ್ಬಿಡು, ಎಂಥ ಪಾತ್ರಧಾರಿ ಘಟೋತ್ಕಚ ಈ ಧರ್ಮಸ್ಥಾಪನೆಯ ಯಾತ್ರೆಲಿ?
ಅದು ಇನ್ ಸ್ವಲ್ಪ ಹೊತ್ತಲ್ಲೇ ಗೊತ್ತಾಗ್ ಹೋಗುತ್ತೆ ರಾಧಾ.
ಪುತ್ರ, ನೀನ್ ಪದೇ ಪದೇ ಈ ಬಲಿ ಮತ್ತೆ ರಕ್ತಾಭಿಷೇಕದ ಮಾತು ಯಾಕೆ ಆಡ್ತಾ ಇದ್ದೆ?
ಮಾತೆ ಮಹಾಮಾಯಿ ಪೂಜೆ ಮಾಡಿದ್ದಾರೆ, ಜೊತೆಗೆ ಮನುಷ್ಯನ ಬಲಿ ಕೊಡು ಸಂಕಲ್ಪ ಮಾಡಿದ್ದಾರೆ.
ಮನುಷ್ಯನ ಬಲಿ ಪಾಪ.
ಕ್ಷಮಿಸಿ ಸ್ವಾಮಿ, ಆದ್ರೆ ಇದು ರಾಕ್ಷಸರ ವ್ರತ.
ವ್ರತ ಮತ್ತೆ ರೀತಿ ಇವೆರಡರಲ್ಲೂ ಇರೋದು ಇದೇ ಅಂತರ. ರೀತಿ ಜೊತೆಗೆ ನೀತಿ ಸೇರ್ಕೊಂಡಿರತ್ತೆ, ಆದ್ರೆ ವ್ರತದ ಜೊತೆ ಒಬ್ರು ಮನಸ್ಸಿನಿಂದ ಎಣೆದಿರೋ ಕಥೆ ಸೇರ್ಕೊಂಡಿರತ್ತೆ. ಇಂಥ ವ್ರತಗಳನ್ನ ಯಾಕೆ ಪಾಲನೆ ಮಾಡ್ತಾರೆ ಅಂದ್ರೆ ನಿಮಗಿಂತ ಮುಂಚೆ ಅದನ್ನ ಯಾರೋ ಪಾಲನೆ ಮಾಡಿರೋದ್ರಿಂದ. ಎಷ್ಟೋ ಸಲ ಈ ವ್ರತ, ಇದರ ಸಂಕಲ್ಪ ಎಂಥ ಜನರು ಮಾಡ್ತಾರೆ ಅಂದ್ರೆ ಅವರು ದುರ್ಬಲರಾಗಿರ್ತಾರೆ, ಸ್ವಾರ್ಥಿಗಳಾಗಿರ್ತಾರೆ. ಅದನ್ನ ಪಾಲನೆ ಮಾಡೋದಕ್ಕೂ ಮುಂಚೆ 10 ಸಲ ಯೋಚನೆ ಮಾಡಿ. ಘಟೋತ್ಕಚ, ಹಿಡಂಬಿ, ಈ ಪ್ರಪಂಚವನ್ನ ದೇವರು ಸೃಷ್ಟಿ ಮಾಡಿರೋದು. ಅದಕ್ಕೆ ಎಲ್ಲ ಜೀವಿಗಳು, ಎಲ್ಲ ಪ್ರಾಣಿಗಳು ಆ ದೇವರ ಸೃಷ್ಟಿ ಇದ್ ಹಾಗೆ ಅಲ್ವಾ? ಈಗ ತಂದೆ ಮಗ ಒಬ್ರಿಗೊಬ್ರು ಹೊಡೆದಾಡ್ಕೊಂಡು ಬಲಿ ತಗೊಂಡ್ರೆ ಅದು ದೇವರಿಗೆ ಹೇಗ್ತಾನೆ ಇಷ್ಟ ಆಗತ್ತೆ?
ಶ್ರೀಕೃಷ್ಣ, ಕ್ಷಮಿಸಿ ನಮ್ಮನ್ನ. ಸತ್ಯವಾದ ಮಾತು, ನಮ್ಮಿಂದ ತುಂಬಾ ದೊಡ್ಡ ತಪ್ಪಾಗಿದೆ.
ಪುತ್ರ ಘಟೋತ್ಕಜ, ನನಗೆ ಶ್ರೀಕೃಷ್ಣನ ಬಗ್ಗೆ ಹೇಳು. ಇವ್ರು ಯಾರು? ನನಗೂ ತಿಳ್ಕೊಳ್ಳೋ ಆಸೆ. ಅವ್ರು ನಿನ್ ಮೇಲೆ ಇಂಥ ಪ್ರಭಾವ ಬೀರಿದ್ದಾರೆ.
ಯಾರು, ಏನು, ಇದನ್ನೆಲ್ಲ ಹೇಗೆ ಅರ್ಥ ಮಾಡಿಸ್ಲಿ ಮಾತೆ ನಿನಗೆ? ಬರೀ ಇಷ್ಟು ಮಾತ್ರ ಅರ್ಥ ಮಾಡ್ಕೊಳ್ಳಿ. ನಾನಿಂಥ ದಿವ್ಯತೆಯನ್ನು ಇವತ್ತಿನವರೆಗೂ ಯಾರಲ್ಲೂ ನೋಡಿರ್ಲಿಲ್ಲ.
ಶ್ರೀಕೃಷ್ಣ, ನೋಡಿದ್ರ ನೀವು ನನ್ನ ಪುತ್ರ ಎಷ್ಟು ಶಕ್ತಿಶಾಲಿ ಅಂತ?
ಎಲ್ಲ ವಿಷಯದಲ್ಲೂ ನಿಮ್ ಹಾಗೇನೆ, ಅಷ್ಟೇ ಬಲಶಾಲಿ, ಅಷ್ಟೇ ಬೇಗ ಪ್ರಚೋದನೆ ಕೂಡ ಸಿಡ್ದು ಬಿಡ್ತಾನೆ. ಆದ್ರೆ ಗೌರವ ಇಲ್ಲ ನಿಮ್ ಹಾಗೆ. ಅರ್ಧ ಅಸುರ ಅಲ್ವಾ?
ಗೌರವ ಇಲ್ಲ ಅಂದ್ರೆ ಅದು ಸಿಗುತ್ತೆ. ಶ್ರೀಕೃಷ್ಣ, ನಾನ್ ನಿಮ್ಮನ್ನ ಯಾವತ್ತೇನೂ ಕೇಳಿಲ್ಲ. ಒಂದು ಆಶೀರ್ವಾದ ಮಾಡಿ, ಒಂದು ಮಾತು ಕೊಡಿ. ಅದು ನನ್ನ ಪುತ್ರ ನನಗಿಂತ ಹೆಚ್ಚು ಶಕ್ತಿಶಾಲಿ ಆಗ್ಬೇಕು. ಅವನ ಜೀವನದಲ್ಲಿ ಏನ್ ಮಾಡ್ಬೇಕು ಅಂದ್ರೆ ಅಪ್ಪ ಮಾಡಕ್ಕಾಗದೇ ಇರೋಂಥದ್ದು ಒಂದು ದೊಡ್ಡ ಮಹತ್ ಕಾರ್ಯ ಮಾಡ್ಬೇಕು. ಅದನ್ನ ಇತಿಹಾಸ ನೆನಪಲ್ಲಿಟ್ಕೋಬೇಕು. ಕೇವಲ ರಾಕ್ಷಸರು ಮಾತ್ರ ಅಲ್ಲ, ಮಾನವ ಕುಲದವರು ಕೂಡ ಪ್ರೀತಿ ಗೌರವದಿಂದ ನೆನೆಸ್ಕೋಬೇಕು ಪ್ರಭು.
ಏನಾಯ್ತು ಕೃಷ್ಣ? ಯಾಕೆ ಆಶೀರ್ವಾದ ಮಾಡ್ತಿಲ್ಲ ಹಾಗೆ ಘಟೋತ್ಕಜನಿಗೆ?
ಯಾಕೆ ಅಂದ್ರೆ ಇತಿಹಾಸ ಮತ್ತೆ ಈ ಪ್ರಪಂಚ ಸುಮ್ಮನೆ ಯಾರನ್ನೂ ನೆನೆಸ್ಕೊಳ್ಳೋದಿಲ್ಲ ರಾಧಾ. ಬಹಳ ದೊಡ್ಡ ಬೆಲೆ ತೆರಬೇಕಾಗತ್ತೆ.
ಏನ್ ಬೆಲೆ ಇದ್ರು ಅದಂತ ಇರೋದಕ್ಕೆ ನಾನು ತಯಾರಿದ್ದೀನಿ ಶ್ರೀಕೃಷ್ಣ. ನಾನ್ ಕೇಳೋದು, ನನ್ನ ಹೆಸರಿನಿಂದ ನಮ್ಮ ತಂದೆಗೆ ಗೌರವ ಹೆಚ್ಚಾಗ್ಬೇಕು. ನಮ್ ತಂದೆ ಆಸೆನ ನಾನ್ ಪೂರೈಸ್ತೀನಿ. ಏನಾದ್ರೂ ಪ್ರಾಣ ಕೊಡ್ಬೇಕಾಗಿ ಬಂದ್ರು ಅದನ್ನು ಕೊಡ್ತೀನಿ. ಆದ್ರೆ ಈ ಅಸುರ ಕುಲ ಮತ್ತು ನನ್ನ ಅಮ್ಮ ಅಪ್ಪನ ಗೌರವ ಹೆಚ್ಚಿಸ್ತಾನೆ ಈ ಘಟೋತ್ಕಜ.
ಅಮ್ಮ ಅಪ್ಪ ಮತ್ತೆ ಮಗ ಏನ್ ಬಯಸ್ತಾರೋ ಅದೇ ಆಗ್ಲಿ. ತಥಾಸ್ತು. ತಥಾಸ್ತು. ಘಟೋತ್ಕಚ, ನೀನು ಈ ಪ್ರಪಂಚ ಇರೋವರೆಗೂ ಗೌರವದಿಂದ ನೆನಪಲ್ಲಿ ಉಳಿತೀಯ. ಸಮಯ ಬಂದಾಗ ನೀನು ನಿಮ್ ತಂದೆಗೆ, ನಿನ್ ಪರಿವಾರಕ್ಕೆ, ನಿನ್ ಕುಲಕ್ಕೆ ಎಂಥ ಸಹಾಯ ಮಾಡ್ತೀಯ ಅಂದ್ರೆ ಇಲ್ಲಿವರೆಗೂ ಯಾರೂ ಮಾಡಿರೋದಿಲ್ಲ. ಸಾಕ್ಷಾತ್ ದೇವತೆಗಳು ಬಂದು ನಿನಗೆ ನಮಸ್ಕಾರ ಮಾಡ್ತಾರೆ. ನಿನ್ನ ಶಕ್ತಿಯನ್ನ ಸದಾ ನೆನಪಲ್ಲೇ ಇಟ್ಕೊಂಡಿರ್ತಾರೆ. ಮನುಷ್ಯ ಕುಲದ ಆ ಮಹಾ ಅಧ್ಯಾಯದಲ್ಲೂ ಕೂಡ ಪ್ರಪಂಚದ ಎಂಥ ದೊಡ್ಡ ವೀರರಿರ್ತಾರೆ ಅಂದ್ರೆ ಅವರಲ್ಲೂ ಕೂಡ ನಿನ್ನ ಹೆಸರು ಎಲ್ರಿಗಿಂತ ಉನ್ನತ ಮಟ್ಟದಲ್ಲೇ ಇರುತ್ತೆ.
ಶ್ರೀಕೃಷ್ಣ, ನನ್ನ ಪುತ್ರನಿಗೆ ವರ ಕೊಟ್ಟಿದ್ದಕ್ಕೆ ನಿಮಗೆ ತುಂಬಾ ತುಂಬಾ ಧನ್ಯವಾದ. ಈಗ ಹೊರಡಿ, ರಾಜಸೂಯ ಯಾಗಕ್ಕೆ ಮೊದಲೇ ತುಂಬಾ ತಡ ಆಗಿದೆ.
ಇಲ್ಲ ಭೀಮ, ನೀನೀಗ ರಾಜಸೂಯ ಯಾಗ ಮಾಡೋದಕ್ಕೆ ಹೋಗೋದಿಲ್ಲ. ಇದು ನಿನ್ನ ಪರಿವಾರನೇ ತಾನೆ. ಮತ್ತೆ ಪರಿವಾರದ ಮೇಲಿನ ಪ್ರೀತಿಗಿಂತ ಮುಖ್ಯವಾದ್ದು ಬೇರೇನೂ ಇಲ್ಲ. ಹಾಗೆ ಭೀಮ, ಕರ್ಮಕ್ಕೆ ನಿನ್ನ ಅವಶ್ಯಕತೆ ಇದ್ರೆ ಅದು ಖಂಡಿತವಾಗ್ಲೂ ನಿನಗೋಸ್ಕರ ಕಾಯತ್ತೆ. ಅದಕ್ಕೆ ಈಗ ಪ್ರೀತಿಯಿಂದ ನಿನ್ ಪರಿವಾರದ ಜೊತೆ ಸ್ವಲ್ಪ ಸಮಯ ಕಳಿ. ನಾವೆಲ್ಲ ನಿನಗೋಸ್ಕರ ಇಂದ್ರಪ್ರಸ್ಥದ ಸಭೆಯಲ್ಲಿ ಕಾಯ್ತಾ ಇರ್ತೀವಿ.
ಧನ್ಯವಾದ ಶ್ರೀಕೃಷ್ಣ, ನನಗೆ ಪರಿವಾರದ ಪ್ರೀತಿಯ ಮಹತ್ವ ಅರ್ಥ ಮಾಡಿಸಿದ್ದಕ್ಕೆ. ಬಾ ಪುತ್ರ, ಹೋಗ್ ನೋಡೋಣ ನೀನ್ ನಿನ್ನ ಮಾತೆಯಿಂದ ಯಾವ್ಯಾವ ಗುಣ ಕಲ್ತಿದ್ದೀಯಾ ಅಂತ.
ಕೃಷ್ಣ, ಇವತ್ತಿನವರೆಗೂ ಈ ವಿಶಾಲ ಸ್ವರೂಪ ನೀನ್ ಯಾರಿಗೂ ತೋರ್ಸಿಲ್ಲ. ಆದ್ರೆ ಘಟೋತ್ಕಜನ್ ಮೇಲಿಂಥ ಕರುಣೆ ಯಾಕೆ?
ಯಾಕೆ ಅಂದ್ರೆ ಈ ಘಟೋತ್ಕಜ ಭವಿಷ್ಯದಲ್ಲಿ ಎಂಥ ಒಂದು ಕೆಲಸ ಮಾಡ್ತಾನೆ ಅಂದ್ರೆ ಅದಕ್ಕೋಸ್ಕರ ಇವತ್ತು ಅವನ್ ನನ್ನ ರೂಪ ನೋಡೋದು ಅವಶ್ಯವಾಗಿತ್ತು. ಸಫಲತೆ ಯಾರಿಗ್ ತಾನೇ ಬೇಕಾಗಿಲ್ಲ. ಸಫಲತೆಯನ್ನ ಪಡೆಯೋದಕ್ಕೆ, ಉತ್ತುಂಗಕ್ಕೇರೋದಕ್ಕೆ ಬೇರೆ ರೀತಿಯ ಆನಂದಾನೆ. ಹಾಗೆ ಜೀವನದಲ್ಲಿ ನನ್ನವರು ಅನ್ನೋದು ಯಾರು ಬೇಡ ಅಂತಾರೆ. ಪ್ರತಿಯೊಬ್ಬ ವ್ಯಕ್ತಿನೂ ಜೀವನದಲ್ಲಿ ತನ್ನವ್ರು ಇರಬೇಕು ಅಂತ ಬಯಸ್ತಾನೆ, ಅವ್ರು ಯಾವಾಗ್ಲೂ ನನ್ನ ಜೊತೆ ಇರ್ಲಿ ಅಂತ. ಯಾಕೆ ಅಂದ್ರೆ ನಮ್ಮವ್ರ ಜೊತೆನೆ ಸಫಲತೆಯ ಆನಂದ ತುಂಬಾ ಸಿಗೋದು. <laughs> ಆದ್ರೆ ಆಗೋದೇನು, ಎಷ್ಟೋ ಸಲ ಸಫಲತೆನ ಹುಡುಕೊಂಡು ಆ ದಾರಿಲಿ ಹೋಗ್ತಾ ಹೋಗ್ತಾ ನಾವು ನಮ್ಮವರಿಂದ ದೂರ ಆಗಿ ಹೋಗ್ತೀವಿ. ಬೇಡ ಅಂದ್ರೂ ಕೆಲವು ಸಲ ಹಾಗಾಗ್ಬಿಡತ್ತೆ, ಅವರಿಗೆ ಸಮಯ ಕೊಡೋಕ್ಕಾಗೋದೇ ಇಲ್ಲ. ಕೆಲವು ಸಲ ಈ ಸಫಲತೆಯ ಆನಂದ ನಮ್ಮವ್ರ ಜೊತೆನೆ ಇರೋದು ಅನ್ನೋದನ್ನ ನಾವು ಮರ್ತೇ ಹೋಗ್ತೀವಿ. ನಾವು ಸಫಲರಾದ್ಮೇಲೆ ನಮ್ಮವರನ್ನ ನೋಡಿದಾಗ ಅವ್ರ ಮನ್ಸಲ್ಲಿ ನಮ್ಮ ಬಗ್ಗೆ ಇರೋ ಭಾವನೆ, ಆ ಗೌರವ, ಆ ಪ್ರೀತಿ, ಇದೇ ನಿಜವಾದ ಪುರಸ್ಕಾರ. ನಾವೇನಾದ್ರೂ ಅವರನ್ನ ಮರ್ತು ಬಿಟ್ರೆ ನಾವು ಒಂಟಿಯಾಗಿ ಹೋಗ್ತೀವಿ. ಎಷ್ಟೋ ಸಲ ಹೀಗೆ ಆಗತ್ತೆ. ಎಷ್ಟೋ ಸಲ ಸಫಲರಾಗಿರೋಂಥವ್ರು ಒಂಟಿ ಆಗ್ಬಿಡ್ತಾರೆ. ಈಗ ನೀವೇನ್ ಬಯಸ್ತೀರಾ? ನೀವು ಅಸಫಲರಾಗಿ ಒಂಟಿಯಾಗಿರೋದಕ್ಕೆ ಬಯಸ್ತೀರೋ ಅಥವಾ ಸಫಲರಾಗಿ ನಿಮ್ಮವ್ರ ಜೊತೆ ಆನಂದ ಪಡೆಯೋದಕ್ಕೆ ಬಯಸ್ತೀರೋ? ತೀರ್ಮಾನ ನಿಮ್ಮದೇ. ಸಫಲತೆಯ ಹಿಂದೆ ಓಡ್ ಹೋಗಿ ನಿಮ್ಮನ್ನ ನೀವು ಹಿಡಿದಿಟ್ಕೊಳ್ಳಿ, ಆದ್ರೆ ನಿಮ್ಮವ್ರ ಜೊತೆನ ಯಾವತ್ತೂ ಬಿಡಬೇಡಿ. ಅವರು ನಿಮ್ಮವರು, ನಿಮ್ಮ ಸಫಲತೆಗೆ ಜವಾಬ್ದಾರಿ ಆದವರು. ಅವರು ನಿಮ್ಮವರು. ನಿಮ್ಮ ಸಫಲತೆಯಿಂದ ಅವ್ರಿಗೆ ಸುಖ ಸಿಗತ್ತೆ, ಆನಂದ ಸಿಗತ್ತೆ. ಅವರನ್ನ ಯಾವತ್ತಿಗೂ ಬಿಡಬೇಡಿ. ಬನ್ನಿ ನನ್ನ ಜೊತೆ ಪ್ರೀತಿಯಿಂದ ಹೇಳಿ, ರಾಧೇ ರಾಧೇ.